ಪಾರ್ವತಿ.
ರೀ ಬನ್ರಿ, ಆ ದೇವರಿಗೆ ನಮಸ್ಕಾರ ಮಾಡಿ ಮೊದಲು ಪ್ರಸಾದ ತೆಗೆದುಕೊಳ್ಳಿ. ರೀ, ಪೇಟೆಗೆ ಹೋಗಿ ಹತ್ತಿ ಬೆಳೆಯನ್ನು ಮಾರಿಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ರಿ ರೀ.
ಹೋಗಿದ್ದೆ ಪಾರ್ವತಿ, ಹೋಗಿದ್ದೆ.
ಯಾಕ್ರಿ ನಿಮಗೆ ಏನೋ ಮನಸ್ಸಿನಲ್ಲಿ ಆತಂಕದ ಮಾತು ಕಾಣ್ತಾ ಇದೆಯಲ್ಲ ರೀ? ಹತ್ತಿ ಬೆಳೆಯನ್ನು ಮಾರಿಕೊಂಡು ಬರ್ಲಿಲ್ವೇ? ಅದಕ್ಕೆ ಸರಿಯಾದ ಬೆಲೆ ಸಿಗ್ಲಿಲ್ವೇ ಸ್ವಾಮಿ? ಸರಿಯಾದ ಬೆಲೆ ಸಿಗ್ಲಿಲ್ವೇ?
ಸರಿಯಾದ ಬೆಲೆ ಎಲ್ಲಿ ಸಿಗತೈತಿ ಪಾರ್ವತಿ? ಸರಿಯಾದ ಬೆಲೆ ಸಿಕ್ಕಿತು ಪಾರ್ವತಿ. ಒಂದು ಕ್ವಿಂಟಲ ಹತ್ತಿಗೆ ಹತ್ತು ಸಾವಿರ ರೂಪಾಯಿ ಸಿಕ್ಕಿತು. ಐದು ಕ್ವಿಂಟಲ ಹತ್ತಿ ಆಯಿತು, ಐವತ್ತು ಸಾವಿರ ಪಟ್ಟಿ ಆಯಿತು. ಆದರೆ ದಲಾಲಿಗಳು ಹಮಾಲಿಗಳು ಮಾಮೂಲಿಗಳೆಂದು ತಿಳಿದುಕೊಂಡು ಬರೇ ನಲವತ್ತು ಸಾವಿರ ಪಟ್ಟಿಯನ್ನು ಮಾಡಿದರು ಪಾರ್ವತಿ, ಬರೇ ನಲವತ್ತು ಸಾವಿರ ಪಟ್ಟಿಯನ್ನು ಮಾಡಿದರು. ನಮ್ಮೂರಿನ ಹಿರಿಯರಾದ ದೇವೇಂದ್ರ ದೇಸಾಯಿ ಅವರು ನಮ್ಮ ಹತ್ತಿ ಅಂಗಡಿ ಸಾಲ ಕೊಟ್ಟು ಬಿಡಿ ಎಂದು ಬಂದು ನಲವತ್ತು ಸಾವಿರ ಪಟ್ಟಿಯನ್ನು ಅಲ್ಲೇ ಮುರಿದು ಹಾಕಿಕೊಂಡರು ಪಾರ್ವತಿ, ಮುರಿದು ಹಾಕಿಕೊಂಡರು. ನಮ್ಮ ಊರಲ್ಲಿ ಜಾತ್ರೆ ಇದೆ, ಹಬ್ಬದ ಸಂತಿ ಮಾಡಬೇಕು ಗೌಡ್ರಿ, ಹಣ ಕೊಡ್ರಿ ಎಂದು ಎಷ್ಟೇ ಕೈ ಮುಗಿದು ಬೇಡಿಕೊಂಡರು ಕರುಣೆ ತೋರದ ಬಾಯಿಗೆ ಬಂದಂತೆ ಬೇದು ಮಾತನಾಡಿ ಕಳಿಸಿದರು ಪಾರ್ವತಿ, ಬೈದು ಕಳಿಸಿದರು. ನಮ್ಮೂರಿನ ಧರ್ಮದ ದೊರೆಯಾದ ರುದ್ರೇಗೌಡರ ಹತ್ರ ಹೋಗಿ ಒಂದು ಸಾವಿರ ರೂಪಾಯಿ ಹಣವನ್ನು ಇಸಿದುಕೊಂಡು ಬರುವಾಗ ಮಕ್ಕಳಿಗೆ ಜಾತ್ರೆಗೆ ಬಟ್ಟೆಗಳನ್ನು ತೆಗೆದುಕೊಂಡು ಬಂದೆ ಪಾರ್ವತಿ, ತೆಗೆದುಕೊಂಡು ಬಂದೆ.
ಸ್ವಾಮಿ, ಬಟ್ಟೆಯನ್ನು ತೆಗೆದುಕೊಂಡು ಬಂದೆ ಅಂತ ಹೇಳ್ತಾ ಇದ್ದಲ್ಲ, ಅದರ ಬದಲಾಗಿ ಸಂತೆಯನ್ನು ತಂದಿದ್ದರೆ ಒಂದು ವಾರದ ಮಟ್ಟಿಗೆ ಹೊಟ್ಟಿಗೆ ಊಟಕ್ಕಾದ್ರೂ ಆಗ್ತಾ ಇತ್ತು ಸ್ವಾಮಿ, ಹೊಟ್ಟಿಗೆ ಊಟಕ್ಕಾದ್ರೂ ಆಗ್ತಾ ಇತ್ತು.
ಹೊಟ್ಟೆಗೆ ಇಲ್ಲದಿದ್ದರೂ ಈ ಸಮಾಜಕ್ಕೆ ತಿಳಿಯೋದಿಲ್ಲ ಪಾರ್ವತಿ, ತಿಳಿಯೋದೇ ಇಲ್ಲ. ಇರುವ ಎರಡು ಮಕ್ಕಳಿಗೆ ಜಾತ್ರೆಯಲ್ಲಿ ಬಟ್ಟೆಗಳು ಇಲ್ಲಂದರೆ ಏನೆಂದುಕೊಳ್ಳುವರು ಈ ಸಮಾಜದ ಜನರು? ಇರಲಿ ಬಿಡು ಪಾರ್ವತಿ, ಈ ಬಡವನ ಕಷ್ಟ ಇಷ್ಟೇ ಇದ್ದಿದ್ದೆ. ಹ್ಮ್, ತೆಗೆದುಕೋ ಪಾರ್ವತಿ ಬಟ್ಟೆಯನ್ನು. ಪಾರ್ವತಿ, ಸೀತಾ ಶ್ರೀಕಾಂತ ಎಲ್ಲಿಗೆ ಹೋಗಿದ್ದಾರೆ?
ರೀ, ಮಕ್ಕಳು ಬೆಳಗ್ಗೆ ಎದ್ದು ಕಾಲೇಜಿಗೆ ಹೋಗಿದ್ದಾರೆ. ಅದು ಅಲ್ಲದೆ ಕಾಲೇಜಿನಲ್ಲಿ ಪರೀಕ್ಷೆ ಇದೆ ಅಂತ ಹೇಳಿ ಹೋದ್ರು ರೀ. ನಾ ಎಷ್ಟು ಹೇಳಿದ್ರು ಊಟ ಮಾಡದೆ ಹಾಗೆ ಹೋದ್ರು ಸ್ವಾಮಿ, ಹಾಗೆ ಹೋದ್ರು.
ಪಾರ್ವತಿ, ಮಕ್ಕಳನ್ನು ಕಾಲೇಜಿಗೆ ಕಳಿಸಬೇಡಂತ ಹೇಳಿದ್ದಿಲ್ಲವೇ ನಿನಗೆ?
ರೀ, ಅವರು ನನ್ನ ಮಾತನ್ನು ಎಲ್ಲಿ ಕೇಳ್ತಾರೆ? ಎಷ್ಟೇ ಆದ್ರೂ ಅವರು ನಿಮ್ಮ ಮಕ್ಕಳಲ್ವೇ?
ಹುಚ್ಚಿ, ಹಾಗೇಕೆ ಮಾತನಾಡುತ್ತಿರುವೆ ಪಾರ್ವತಿ? ಹಾಗೇಕೆ ಮಾತನಾಡುತ್ತಿರುವೆ? ನಾನೊಬ್ಬವನೇ ಹೇಳ್ತಿರುವೆನಾ? ಅದರಲ್ಲಿ ನೀನು ಇಲ್ಲವೇ?
ಛೇ ಛೇ, ಹಾಗೇನಿಲ್ಲ ರೀ. ನೋಡಿ, ನಿಮ್ಮ ಮುಖದಲ್ಲಿ ಸಂತೋಷವನ್ನು ನೋಡಿ ಬಹಳ ದಿವಸವಾಗಿತ್ತು, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ರೀ.
ಈ ನಿನ್ನ ಗಂಡ ಈ ನಿನ್ನ ಗಂಡನ ಮುಖದಲ್ಲಿ ಒಂದು ಸಂತೋಷವನ್ನು ನೋಡಬೇಕಾದರೆ ತುಂಬಿದ ಈ ಮನೆಯಲ್ಲಿ ಒಂದು ಸಂತೋಷದ ಗೀತೆಯನ್ನು ಹಾಡುತ್ತಾ ಬಂದು ಈ ನಿನ್ನ ಗಂಡನ ಕೆನ್ನೆಗೊಂದು ಸಿಹಿಮುತ್ತನ್ನು ನೀಡು. ಅಂದಾಗ ಸಂತೋಷವಾಗುವುದು ಈ ನಿನ್ನ ಗಂಡನ ಮನಸ್ಸಿಗೆ.
ರೀ, ಏನ್ರಿ ಮಾತನಾಡ್ತಾ ಇದ್ದೀರಾ ನೀವು? ಅಲ್ರಿ, ಮದುವೆಯಾಗಿ ಮೊಮ್ಮಕ್ಕಳನ್ನು ಕಾಣುವ ವಯಸ್ಸಿನಲ್ಲಿ ಹಾಡು ಅಂತ ಹೇಳ್ತಾ ಇದ್ದಿರಲ್ಲ, ನೋಡಿದ ಜನ ಏನಂತಾರ? ಹೋಗ್ಲಿ ಬಿಡ್ರಿ, ಪತಿಯಿಂದಲೇ ಮುಕ್ತಿ, ಪತಿಯಿಂದಲೇ ಭಕ್ತಿ ಅಂತ ಹೇಳ್ತಾರೆ. ನಿಮ್ಮ ಆಸೆಯಂತೆ ಆಗ್ಲಿ, ಬನ್ನಿ.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ.